ಚಂದ್ರಶೇಖರ್, ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಸಹೋದರ. ಆಕಾಶಕ್ಕೆ ಒಬ್ಬ ಚಂದ್ರ ಆದರೆ ಈ ಭೂಮಿ ಮೇಲಿನ ಚಂದ್ರ ನೀನಾಗಿದ್ದೆ. ನೀನು ಹೆಸರಿಗೆ ತಕ್ಕಂತೆ ಚಂದ್ರಶೇಖರನಾಗಿದ್ದೆ. ನಮ್ಮ ದುರದೃಷ್ಟ, ನಮ್ಮ ಚಂದ್ರನನ್ನು ನಾವು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಪದಗಳಲ್ಲಿ ಅದನ್ನು ವ್ಯಕ್ತಪಡಿಸೋದಕ್ಕೂ ಕಷ್ಟ. ನೀನು ನಮ್ಮ ಸಹೋದರ, ಗೆಳೆಯ, ಆತ್ಮೀಯ, ಹಾಗೇನೆ ಇಡೀ ಕುಟುಂಬಕ್ಕೆ ನೀನೊಂದು ಶಕ್ತಿ, ರಕ್ಷಕ. ಎಲ್ಲದಕ್ಕಿಂತ ಮಿಗಿಲಾಗಿ ಯಜಮಾನತ್ವದ ಗುಣ ನಿನ್ನಲ್ಲಿದ್ವು ತಮ್ಮ. ನಿನ್ನ ನಗು ಮತ್ತು ನಿನ್ನ ದಯೆ ನಿಜವಾಗ್ಲೂ ನಿನ್ನನ್ನು ಯಾರು ಅರ್ಥ ಮಾಡ್ಕೊಂಡಿದ್ರೋ ಅವ್ರಿಗೆ ಗೊತ್ತು. ನಿನ್ನ ಆತ್ಮಕ್ಕೆ ನಾವು ಹೃದಯ ತುಂಬಿ ಶಾಂತಿಯನ್ನು ಕೋರ್ತೀವಿ.